ನಮಸ್ಕಾರ ಸ್ನೇಹಿತರೆ, ಒಬ್ಬ ಒಳ್ಳೆಯ ಗಂಡ ಹೆಂಡತಿಯನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಾನೆ. ಹೆಂಡತಿ ಇಷ್ಟಪಟ್ಟಿದ್ದನ್ನು ಕೇಳದ ಮುಂಚೆಯೇ ಅರ್ಥ ಮಾಡಿಕೊಂಡು ಕೊಡಿಸುತ್ತಾನೆ. ಭಾವನೆಗಳಿಗೆ ಸ್ಪಂದಿಸುತ್ತಾನೆ. ಹೆಂಡತಿಯ ಜೊತೆ ರೊಮ್ಯಾಂಟಿಕ್ ಆಗಿರುತ್ತಾನೆ. ಹೆಂಡತಿಯ ಸಂತೋಷ ಮತ್ತು ಯೋಗಕ್ಷೇಮದ ಬಗ್ಗೆ ಸಮರ್ಪಿತನಾಗಿರುತ್ತಾನೆ. ಹೆಂಡತಿಯನ್ನು ಒಂದು ಕ್ಷಣನೂ ಬಿಟ್ಟಿರಲಾರದಷ್ಟು ಪ್ರೀತಿ ಮಾಡ್ತಾನೆ. ಇಂತಹ ಗಂಡನ ಮುಂದೆ ಎಷ್ಟೇ ಸುಂದರವಾಗಿರುವ ಹೆಣ್ಣು ಮಕ್ಕಳಿದ್ದರೂ ಕೂಡ ಕೆಟ್ಟ ದೃಷ್ಟಿಯಲ್ಲಿ ನೋಡುವುದಿಲ್ಲ, ಅಕ್ಕ ತಂಗಿಯರಂತೆ ನೋಡುತ್ತಾನೆ. ಕೆಲಸಕ್ಕೆ ಹೋದರೂ ಕೂಡ ಗಂಟೆ ಗಂಟೆಗೂ ಫೋನ್ ಮಾಡಿ ಮಾತನಾಡಿಸುತ್ತಾನೆ. ಆಗಾಗಲೇ ಊಟ ಮಾಡ್ದ ಎಂದು ಮಗುವಿನಂತೆ ವಿಚಾರಿಸಿಕೊಳ್ಳುತ್ತಾನೆ. ಹೆಂಡತಿಗೆ ಆರೋಗ್ಯ ಸರಿಯಿಲ್ಲದಿದ್ದರೆ ತನಗೆ ತೊಂದರೆಯಾದಂತೆ ನೋವು ಪಡುತ್ತಾನೆ. ಆಗ ಹೆಂಡತಿಯನ್ನು ತಾಯಿಯಂತೆ ಉಪಚರಿಸುತ್ತಾನೆ. ಇಂತಹ ಗಂಡ ಎಲ್ಲ ಹೆಣ್ಣು ಮಕ್ಕಳಿಗೂ ಭಗವಂತ ಕೊಟ್ಟಿರುವುದಿಲ್ಲ. ಒಳ್ಳೆಯ ಹಣೆ ಬರಹ ಅದೃಷ್ಟ ಇದ್ದಂಥವರಿಗೆ ಮಾತ್ರ ಕೊಟ್ಟಿರುತ್ತಾನೆ. ಇಂತಹ ಗಂಡನನ್ನು ಹೆಂಡತಿಯಾದವಳು ಕಳೆದುಕೊಳ್ಳಬೇಡಿ. ಗಂಡನ ಮನಸ್ಸನ್ನು ನೋಯಿಸಬೇಡಿ. ಇಂತಹ ಗಂಡನಿಗೆ ಮಗಳನ್ನು ಮದುವೆ ಮಾಡಿದ ಅತ್ತೆ ಮಾವಂದಿರು ತುಂಬ ಸಂತೋಷ ಪಡುತ್ತಾರೆ. ಆಗ ಹೆಣ್ಣು ಕೊಟ್ಟಂತಹ ಪೋಷಕರ ಮನಸ್ಸಿನಲ್ಲಿ ಬರುವುದೇನೆಂದರೆ, ಇಂತಹ ಅಳಿಯನನ್ನು ಪಡೆಯಲು ಯಾವ ಜನ್ಮದ ಪುಣ್ಯವನ್ನು ನಾವು ಮಾಡಿದ್ದೇವೆ ಎಂದು ದೇವರಿಗೆ ಸಾಷ್ಟಾಂಗ ನಮಸ್ಕಾರ ಹೆಣ್ಣು ಎತ್ತವರು ಹೇಳುತ್ತಾರೆ. ಗಂಡನಿಗೆ ತವರು ಮನೆಯವರಿಂದ ಗೌರವ ಮತ್ತು ಮರ್ಯಾದೆಯನ್ನು ತಂದುಕೊಡುವುದೇ ಹೆಂಡತಿ. ಇವೆರಡನ್ನು ಹಾಳು ಮಾಡುವುದು ಕೂಡ ಹೆಂಡತಿನೇ. ಅಂದರೆ ಗಂಡನ ಗೌರವ ಮರ್ಯಾದೆ ಹೆಂಡತಿಯ ಕೈಯಲ್ಲಿರುತ್ತದೆ. ಇಂತಹ ಅಳಿಯ ಮತ್ತು ಮಗಳು ತವರು ಮನೆಗೆ ಹೋದಾಗ ಹೆಣ್ಣು ಎತ್ತವರಿಗೆ ಅಳಿಯ ಹೋದರೆ ದೇವರೇ ಬಂದಂತೆ ಸಂಭ್ರಮಿಸುತ್ತಾರೆ. ಅಳಿಯನಿಗೆ ಬೇಕಾಗಿರುವುದೆಲ್ಲವನ್ನು ರುಚಿ ರುಚಿಯಾಗಿ ಅಡುಗೆ ಮಾಡಿ ಅತ್ತೆ ಆದವರು ಬಡಿಸುತ್ತಾರೆ. ಮಗಳು ತವರು ಮನೆಗೆ ಹೋದಾಗ ಗಂಡ ಕೊಡುವ ಪ್ರೀತಿ ಮತ್ತು ಗೌರವದ ಬಗ್ಗೆ ತಂದೆ ತಾಯಿ ಅಣ್ಣ ತಮ್ಮಂದಿರ ಎದುರು ಹೊಗಳಿಕೊಂಡು ಮಾತನಾಡುತ್ತಾಳೆ. ಆಗ ಅಳಿಯ ತವರು ಮನೆಗೆ ಬಂದರೆ ಅಳಿಯನಿಗೆ ತುಂಬ ಗೌರವ ಕೊಟ್ಟು ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆ. ಅಳಿಯನು ಕೂಡ ಅಷ್ಟೇ ಗೌರವ ಪ್ರೀತಿಯಿಂದ ಹೆಂಡತಿಯ ತವರು ಮನೆಯವರನ್ನು ನೋಡಿಕೊಳ್ಳುತ್ತಾನೆ. ಹಾಗೆ ಅಳಿಯ ಅತ್ತೆಯ ಮನೆಯಲ್ಲಿ ಗೌರವವನ್ನು ಉಳಿಸಿಕೊಂಡು ಬಂದಿರುತ್ತಾನೆ. ಆದರೆ ಈ ಪ್ರೀತಿ ಶಾಶ್ವತವಾಗಿ ಉಳಿಯಬೇಕೆಂದರೆ ಹೆಂಡತಿಯಾದವಳು ಗಂಡನ ಬಗ್ಗೆ ಹೊಗಳಿಕೊಂಡು ಮಾತನಾಡಿದರೆ ಮಾತ್ರ ಸಾಧ್ಯ. ಗಂಡನಿಗೆ ಕೆಟ್ಟ ಮಾತುಗಳಿಂದ ಬೈಕೊಂಡು ಮಾತನಾಡಿದರೆ ತನ್ನ ಗಂಡನಿಗೆ ತವರು ಮನೆಯವರು ಗೌರವ ಕೊಡುವುದಿಲ್ಲ. ಅಂದರೆ ಇಂತಹ ಒಳ್ಳೆಯ ಗಂಡ ವರ್ಷ ಪೂರ್ತಿ ಒಳ್ಳೆಯವರಾಗಿಯೇ ಇರಲು ಸಾಧ್ಯ ಇಲ್ಲ. ಗಂಡ ಹೆಂಡತಿ ಅಂದ ಮೇಲೆ ಸಣ್ಣ ಪುಟ್ಟ ಜಗಳಗಳು ಬರುತ್ತದೆ. ಆಗ ಫ್ಲೋ ಅಲ್ಲಿ ಏನಾದರೂ ಕೆಟ್ಟ ಮಾತನ್ನು ಗಂಡ ಹೆಂಡತಿಗೆ ಮಾತನಾಡಬಹುದು. ಅದನ್ನೇ ಹೆಂಡತಿ ದೊಡ್ಡದಾಗಿ ಮನಸ್ಸಿಗೆ ತೆಗೆದುಕೊಳ್ಳಬಾರದು. ದಿನ ರಾತ್ರಿ ಅಳಬಾರದು. ಗಂಡ ಚೆನ್ನಾಗಿದ್ದಾಗ ಯಾಕೆ ಈ ಕೆಟ್ಟ ಪದವನ್ನು ಬಳಸಿದ್ದೀರಾ ಎಂದು ಪ್ರಶ್ನೆ ಮಾಡಿ. ನಂತರ ಗಂಡ ನಿಮ್ಮನ್ನು ಕ್ಷಮೆ ಕೇಳುತ್ತಾರೆ. ಆಗ ಆ ಕೆಟ್ಟ ಮಾತನ್ನು ಅಲ್ಲೇ ಮರೆತು ಬಿಡಿ. ಅದನ್ನೇ ಮುಂದುವರಿಸಿಕೊಂಡು ಹೋದರೆ ಒಳ್ಳೆಯ ಗಂಡ ಕೂಡ ಕೆಟ್ಟವನಾಗುತ್ತಾನೆ. ಮತ್ತು ಅಂತಹ ಕೆಟ್ಟ ಮಾತುಗಳನ್ನು ಯಾವುದೇ ಹೆಣ್ಣಾಗಲಿ ಅಳುತ್ತಾ ತವರು ಮನೆಯವರಿಗೆ ಹೇಳಬೇಡಿ.
ತವರು ಮನೆಯವರು ನಿಮ್ಮ ಗಂಡನ ಮೇಲೆ ತುಂಬ ನಂಬಿಕೆಯನ್ನು ಇಟ್ಟಿರುತ್ತಾರೆ. ಆಗ ನಿಮ್ಮ ಗಂಡನ ಮೇಲಿರುವ ನಂಬಿಕೆ ಒಂದು ಸಲ ತವರು ಮನೆಯವರಿಗೆ ಹೋದರೆ ಮುಂದೆ ನಿಮ್ಮ ಗಂಡ ನಿಮ್ಮನ್ನು ಎಷ್ಟೇ ಪ್ರೀತಿಯಿಂದ ನೋಡಿಕೊಂಡರೂ ಕೂಡ ನೀವು ಹೊಗಳಿಕೊಂಡು ನಿಮ್ಮ ಗಂಡನ ಬಗ್ಗೆ ಮಾತನಾಡಿದರೂ ನಿಮ್ಮ ತವರು ಮನೆಯವರಿಗೆ ಮೊದಲಿನಂತೆ ಅಳಿಯನ ಮೇಲೆ ಪ್ರೀತಿ ಗೌರವ ಬರುವುದಿಲ್ಲ. ಹೆಂಡತಿಯಾದವಳು ಗಂಡನನ್ನು ರಾಜನಾಗಿ ನೋಡಿದರೆ ಮಾತ್ರ ರಾಣಿಯಂತೆ ನಿಮ್ಮ ತವರು ಮನೆಯವರು ಮತ್ತು ನೋಡುತ್ತಾರೆ. ಗಂಡನನ್ನು ಕೆಟ್ಟವನಂತೆ ನೋಡಿದರೆ ನಿಮ್ಮನ್ನು ಕೂಡ ತವರು ಮನೆಯವರು ಮಗಳಂತೆ ನೋಡದೆ ಆಳಂತೆ ನೋಡುತ್ತಾರೆ, ನೆನಪಿರಲಿ. ಆಗ ಅಳಿಯನ ಮೇಲೆ ನಿಮ್ಮ ತಂದೆ ತಾಯಿಗೆ ಇರುವಂತಹ ಪ್ರೀತಿ ಕಡಿಮೆಯಾಗುತ್ತದೆ. ನಿಮ್ಮ ತವರು ಮನೆಯವರು ನಿಮ್ಮ ಗಂಡನ ಮನೆಗೆ ಬರುವುದಿಲ್ಲ, ಅಳಿಯನನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡುತ್ತಾರೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಸಣ್ಣ ಪುಟ್ಟ ಜಗಳ ಆದಾಗ ತವರು ಮನೆಯವರಿಗೆ ಗಂಡನ ಬಗ್ಗೆ ಹೆಂಡತಿಯಾದವಳು ಹೇಳಬಾರದು. ಗಂಡ ಹೆಂಡತಿ ಅಂದ ಮೇಲೆ ಕೆಟ್ಟ ಮಾತುಗಳು ಸರ್ವಸಾಮಾನ್ಯ. ಅದನ್ನು ಹೆಂಡತಿಯಾದವಳೇ ಮನೆಯಲ್ಲಿ ಬಗೆಹರಿಸಿಕೊಳ್ಳಬೇಕು. ಗಂಡ ಹೆಂಡತಿಯ ಜಗಳ ತವರು ಮನೆಯವರೆಗೂ ಹೋಗಬಾರದು. ಒಂದು ಹೆಣ್ಣಿಗೆ ತವರು ಮನೆಯವರು ಶಾಶ್ವತವಲ್ಲ, ಗಂಡನೇ ಶಾಶ್ವತ. ಏನಾದರೂ ನಿಮ್ಮ ಅಪ್ಪ ಅಮ್ಮನಿಗೆ ನನ್ನ ಗಂಡ ನನಗೆ ಕೆಟ್ಟ ಪದಗಳಿಂದ ಬೈದರು ಎಂದು ಅಳುತ್ತಾ ಹೇಳಿದರೆ, ಹೆಣ್ಣು ಮಕ್ಕಳೇ, ಗಂಡನ ಮಾನ ಮರ್ಯಾದೆಯನ್ನು ತವರು ಮನೆಯವರ ಎದುರು ಕಳೆಯುತ್ತೀರಾ. ಆಗ ನಿಮ್ಮ ಗಂಡ ನಿಮ್ಮ ತವರು ಮನೆಗೆ ಬಂದರೂ ಕೂಡ ನಿಮ್ಮ ಅಪ್ಪ ಅಮ್ಮ ಅಣ್ಣ ತಮ್ಮಂದಿರು ಅಳಿಯನಿಗೆ ಪ್ರೀತಿ ಗೌರವ ಕೊಡುವುದಿಲ್ಲ. ಇಷ್ಟು ದಿನ ಅಳಿಯನಿಗೆ ಗೌರವ ಮರ್ಯಾದೆಯನ್ನು ಯಾಕೆ ಕೊಡುತ್ತಿದ್ದರು ಎಂದರೆ, ನನ್ನ ಮಗಳನ್ನು ತುಂಬ ಪ್ರೀತಿಯಿಂದ ನನ್ನ ಅಳಿಯ ನೋಡಿಕೊಳ್ಳುತ್ತಾನೆ ಎಂಬ ಕಾರಣಕ್ಕೆ ಮಾತ್ರ. ಅದನ್ನು ಅರ್ಥ ಮಾಡಿಕೊಳ್ಳಿ. ಆಗ ಗಂಡ ನಿಮ್ಮ ತವರು ಮನೆಗೆ ಬರದಂತೆ ಆಗುತ್ತದೆ. ತವರು ಮನೆಯಲ್ಲಿ ಯಾವುದಾದರೂ ಕಾರ್ಯಗಳು ನಡೆದಾಗ ಹೆಂಡತಿ ಗಂಡನನ್ನು ನನ್ನ ತವರು ಮನೆಗೆ ಬನ್ನಿ ಎಂದು ಎಷ್ಟೇ ಹಿಂಸೆ ಮಾಡಿ ಕರೆದರೂ ಕೂಡ ಮರ್ಯಾದೆ ಇರುವಂಥ ಗಂಡ ಆದರೆ ಬರುವುದಿಲ್ಲ. ಏಕೆಂದರೆ ಮೊದಲಿನಂಥ ಪ್ರೀತಿ ಗಂಡನಿಗೆ ಅತ್ತೆಯ ಮನೆಯಲ್ಲಿ ಸಿಗುವುದಿಲ್ಲ. ಆಗ ಹೆಂಡತಿಗೂ ಕೂಡ ಮೊದಲಿನಂತೆ ಪ್ರೀತಿ ಗೌರವವನ್ನು ಗಂಡ ಕೊಡುವುದಿಲ್ಲ. ಆದ್ದರಿಂದ ಸಣ್ಣ ಪುಟ್ಟ ಜಗಳಗಳನ್ನು ತವರು ಮನೆಯವರಿಗೆ ಹೇಳಬಾರದು. ಗಂಡನೇ ತವರು ಮನೆಗೆ ಬರದಿದ್ದರೆ ಹೆಂಡತಿ ಹೋಗಿ ಪ್ರಯೋಜನವಿಲ್ಲ. ನಿಮ್ಮನ್ನು ನೆಂಟರಂತೆ ಅಪರಿಚಿತ ವ್ಯಕ್ತಿಗಳಂತೆ ನೋಡುತ್ತಾರೆ. ಗಂಡನ ಜೊತೆ ಒಂದು ಹೆಣ್ಣು ತವರು ಮನೆಗೆ ಹೋದರೆ ಮಾತ್ರ ಅಲ್ಲಿ ಅವಳಿಗೆ ಗೌರವ ಮರ್ಯಾದೆ, ಇಲ್ಲದಿದ್ದರೆ ಭಿಕ್ಷುಕರಿಗಿಂತಲೂ ಕಡೆಯಾಗುತ್ತೀರಾ, ನೆನಪಿರಲಿ. ಕಾರ್ಯಕ್ಕೆ ಬಂದವರೆಲ್ಲ ಗಂಡನನ್ನು ಕೇಳುತ್ತಾರೆ. ಆಗ ಅವರಿಗೆ ನೀವು ಏನು ಉತ್ತರ ಕೊಡ್ತೀರಾ ಹೇಳಿ? ಆಗ ಗಂಡ ಹೆಂಡತಿಯರು ಮನೆಯಲ್ಲಿ ನೀವು ಎಷ್ಟೇ ಅನ್ಯೋನ್ಯತೆಯಿಂದ ಇದ್ದರೂ ಕೂಡ ಗಂಡನ ಜೊತೆ ತವರು ಮನೆಯ ಕಾರ್ಯಕ್ಕೆ ಬರದಿದ್ದರೆ ಗಂಡ ಹೆಂಡತಿಯ ಸಂಬಂಧ ಹಾಳಾಗಿದೆ, ಗಂಡನನ್ನು ಬಿಟ್ಟವಳು ಎಂದು ಈ ಸಮಾಜ ಮಾತನಾಡುತ್ತದೆ. ಅದಕ್ಕೆ ಹೆಣ್ಣಿನ ಗೌರವ ನಿಂತಿರುವುದೇ ಗಂಡನ ಪ್ರೀತಿಯಲ್ಲಿ. ಅದನ್ನು ಪ್ರತಿಯೊಬ್ಬ ಹೆಂಡತಿಯು ಕೂಡ ಅರ್ಥ ಮಾಡಿಕೊಳ್ಳಿ.